ಅವ್ರ ಮೇಲೆ ಕಂಪ್ಲೇಂಟ್ ಇತ್ತು ಅಂತೇಳಿ ಅವ್ರನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದಿದ್ದಾರೆ. ಕರ್ಕೊಂಡು ಬಂದಾಗ ಒಂದು ಏಳು ನಿಮಿಷ ಅವರು ಸೆವೆನ್ ಮಿನಿಟ್ಸ್ ಒಳಗಡೆ ಅವನಿಗೆ ಏನಾಗಿದೆ, ಆರೋಗ್ಯದ ಇದು ಆಗಿ ಅವರು ತೀರ್ಕೊಂಡಿದ್ದಾರೆ. ಅದಕ್ಕೆ ಅವರು ಪೊಲೀಸ್ನವರೇ ಹೊಡೆದು ಸಾಯಿಸಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಪ್ರತಿಭಟನೆ ಮಾಡಿ ಪೊಲೀಸ್ ಸ್ಟೇಷನ್ ನುಗ್ಗೋದಕ್ಕೆಲ್ಲ ಪ್ರಯತ್ನ ಮಾಡಿ ಅದಕ್ಕೆ ಅವರು ಟೇರ್ ಗ್ಯಾಸ್ ಸೆಲ್ಸ್ ಇದೆಲ್ಲ ಸಿಕ್ಕಿದ್ದಾರೆ. ಅದು ಪೋಸ್ಟ್ ಮಾರ್ಟಮ್ನಲ್ಲಿ ಗೊತ್ತಾಗ್ತದೆ ಏನು ಯಾಕೆ ಯಾಕೆ ಸತ್ತಿದ್ದಾರೆ.
ಪೊಲೀಸ್ ಪೇದೆಗೂ ಗಾಯ ಆಗಿದೆ ಅಂತ ಸರ್.
ಅದೇ ನ್ಯಾಚುರಲಿ ಕಲ್ತೂರಾಟ ಮಾಡಿದಾಗ ಅಲ್ಲಿರೋರಿಗೆಲ್ಲರಿಗೂ ಕೂಡ ಗಾಯಗಳಾಗ್ತವೆ. ಅದನ್ನು ಕಂಟ್ರೋಲಿಗೆ ತೊಗೊಂಡಿದ್ದಾರೆ. ಅದು ಪೋಸ್ಟ್ ಮಾರ್ಟಮ್ನಲ್ಲಿ ಏನು ವರದಿ ಬರುತ್ತೆ ನೋಡ್ಕೊಂಡು ಆಮೇಲೆ ಮುಂದುವರಿತಾರೆ.
ಅದೇ ಸರ್, ಉಡುಪಿಯಲ್ಲಿ ಕೂಡ ಎರಡು ಗುಂಪು ಮಾರಾಮಾರಿ ಮಾಡಿರ್ತಕ್ಕಂಥದ್ದು ಸರ್, ತಲ್ವಾರ್ ಹಿಡ್ಕೊಂಡು ಬೀದಿಲಿ ಕಿತ್ತಾಡೋದು.
ಹೌದು, ಈ ಗುಂಪು ಘರ್ಷಣೆಗಳು, ಈ ರೌಡಿಸಮ್ಗಳು ಇವೆಲ್ಲ ಯಾರನ್ನು ಹೇಳಿ ಕೇಳಿ ಮಾಡೋದಿಲ್ಲ. ಇದ್ದಕ್ಕಿದ್ದಾಗೆ ಅವರು ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಅದನ್ನು ಕಂಟ್ರೋಲ್ ಮಾಡೋದಕ್ಕೆ, ಅದನ್ನು ಹತ್ತಿಕ್ಕೋದಕ್ಕೆ ಏನು ಮಾಡಬೇಕೋ ಅದೆಲ್ಲ ಮಾಡ್ತೀವಿ. ಯಾರಿಗೂ ಕೂಡ ಅವ್ರನ್ನ ಫ್ರೀಯಾಗಿ ಇಟ್ಕೊ ಓಡಾಡೋಕ್ಕೆ, ಆ ರೀತಿ ಓಡಾಡಿಕೊಂಡು ಏನು ಬೇಕೋ ಮಾಡಿಕೊಂಡು ಹೋಗ್ಬೋದು ಅನ್ನೋದಕ್ಕೆ ಬಿಡೋದಿಲ್ಲ. ರೌಡಿಸಮ್ ಮಾಡೋರ್ಗಾಗಲಿ, ಯಾವ ಪೊಲೀಸ್ ಸ್ಟೇಷನ್ನಿಗೆ ಬಂದು ಧಮಕಿ ಹಾಕಿದರೆ ಅಂಥವರಿಗೆ ಸಾಫ್ಟ್ ಕಾರ್ನರ್ ತೋರ್ಸೋಕ್ಕಾಗತ್ತಾ? ಪೊಲೀಸ್ ಸ್ಟೇಷನ್ಗೆ ಬಂದು ಪೊಲೀಸ್ನವ್ರ ತಲೆ ಕತ್ತರಿಸ್ತೀವಿ ಅಂತ ಹೇಳೋರಿಗೆ ಬಿಟ್ಟು ಬಿಡೋಕ್ಕಾಗತ್ತೆ ಹೇಳಿ ನೀವು?
ಹ್ಞೂ ಹ್ಞೂ
ಅದರಿಂದ ಕ ಪೊಲೀಸು ಕ್ರಮ ತೊಗೊಂಡೇ ತೊಗೊಳ್ತದೆ. ಅಂಥವ್ರ ಮೇಲೆ ಕಾನೂನಿನಲ್ಲಿ ಏನು ಅವಕಾಶ ಇದೆಯೋ ಅದನ್ನೆಲ್ಲ ಮಾಡ್ತಾರೆ.
D J Halli K G Halli ಮಾದರಿಯಲ್ಲಿ ಅವರು ಪ್ಲಾನ್ ಮಾಡಿದ್ರು ಅಂತ ಸರ್.
ಇಲ್ಲ, ನನಗೂ ಅದು ಕಿವಿಗೆ ಬಿತ್ತು, ಕಿವಿ D J Halli K G Halli ಮಾದರಿ ಮಾಡ್ತೀವಿ ಅಂತ. ಅಂಥವರಿಗೆಲ್ಲ ಕಾನೂನಿನಲ್ಲಿ ಏನು ಕ್ರಮ ತಗೋಬೇಕೋ ಅದನ್ನ ತೊಗೊಳ್ತೀವಿ, ಮುಲಾಜಿಲ್ಲದೆ ತೊಗೋತೀವಿ.